ಬಾಯಲ್ಲಿ ಒಂದು ಸುದ್ದಿ ಹರಿದಾಡ್ತಿದೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ನೋಡಾಯ್ತು, ಆರ್ ಸಿ ಬಿ ಕಪ್ ನೋಡಾಯ್ತು, Rachita Ram ಮದುವೆ ಯಾವಾಗ ನೋಡ್ತೀವಿ ಅನ್ನೋದು.
ಅದು ಫ್ಯಾನ್ಸ್ದಲ್ಲ, ನಿಮ್ಮದೇ ಪ್ರಶ್ನೆ ಅಲ್ವಾ?
ಮೇಡಮ್
ನಿಮ್ಮದೇ ಪ್ರಶ್ನೆ ಅದು. ಫ್ಯಾನ್ಸ್ ಏನೇ ಕೇಳ್ತಾರೆ ಪಾಪ, ಒಬ್ಬರು ಬಂದು ಕೇಳಿಲ್ಲ ನನಗೆ.
ಹೊರಗೆ ನಾವು ಬೈಟ್ ತಗೊಂಡಿರ್ತೀವಿ ಕಳಿಸ್ಕೊಡ್ತೀವಿ ಫ್ಯಾನ್ಸ್.
ಯಾರು? ಒಂದು ನಿಮಿಷ, ಇಲ್ಲಿ ಯಾರು ನನ್ನ ಫ್ಯಾ ಒಂದು ನಿಮಿಷ, ಯಾರಪ್ಪ ಫ್ಯಾನ್ಸ್ ಇಲ್ಲಿ ಇರೋದು?
ಓ ಇದಾರೆ
ಯಾರು ಒಬ್ರು ಹೇಳ್ರೋ. ಬಾರೋ
ಮೇಡಮ್ ನಾನು
ಮೇಡಮ್, ಏನು ಗೊತ್ತಾ?
ಬಾರೋ, ಒಂದು ನಿಮಿಷ ತಾಡಿ.
ಹೌದು ಮೇಡಮ್, ನಾನು ನಿಮ್ಮ ಫ್ಯಾನು.
ಹಾಂ ಹೇಳಿ ಇವಾಗ ಪ್ರಶ್ನೆ
ಅಲ್ಲ, ಏನು ಗೊತ್ತಾ, ಗಂಡು ಹುಡುಗರು ಯಾರೂ ಕೇಳಿಲ್ಲ ಮೇಡಮ್, ಬರೀ ಲೇಡಿ ಫ್ಯಾನ್ಸೇ ಕೇಳಿರೋ.
ಲೇಡಿ ಲೇಡೀಸ್ ಅದರಲ್ಲೂ ಫಾ
ಏನಂತ?
ಮದುವೆ ಯಾವಾಗ?
ಮದುವೆ ಖಂಡಿತವಾಗ್ಲೂ ಮದುವೆ ಆಗ್ತೀನಿ, ಆ ಯೋಚನೆ ಬಂದಿದೆ.
ಮದುವೆ.
ನಮ್ಮ ತಂದೆ ತಾಯಿಗೂ ಕೂಡ ಹೇಳಿದ್ದೀನಿ. ಹುಡುಗನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು? ಅಲ್ಲ, Rachita Ram ಅವರ ಹುಡುಗನಿಗೆ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು?
ನಾನು ಭಗವಂತಂಗೆ ಬಿಟ್ಟಿದ್ದೀನಿ. ಅವನು ಯಾರನ್ನ ಕರ್ಕೊಂಡು ಬಂದು ಇವ್ ನನ್ನ ಮದುವೆ ಆಗು ಅಂತ ನನಗೆ ಹೇಳ್ತಾನೋ, ಅದೊಂದು ಹಿಂಟ್ ಅಂತ ನಮಗೆ ಆ ಸೈನ್ ಇರುತ್ತಲ್ಲ, ಸೊ ಯಾ ಅದು ದೇವ್ರಿಗೆ ಬಿಟ್ಟಿರುತ್ತೆ. ದೇವ್ರು ಯಾರನ್ನ ಕಳಿಸ್ತಾನೋ ಐ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ತೀನಿ.
ಮೇಡಮ್, ಕೂಲಿಲಿ ವಿಲನ್ ಆಗಿ ಆರ್ಭಟಿಸಿದ ಮೇಲೆ ಕನ್ನಡದಲ್ಲಿ ಯಾವಾಗಾದ್ರೂ ವಿಲನ್ ರೋಲ್ ಮಾಡ್ತಾ ಇದ್ದೀರಾ?
ವಿಲನ್
<laughs> ನಮ್ಮೂರಲ್ಲಿ ನನಗೆ ವಿಲ್ಲನ್ ಆಗಿ ಅವಕಾಶನೇ ಇಲ್ಲ. ಪಾಪ ನನ್ನನ್ನು ಪ್ರೀತಿಯಿಂದ ರಾಣಿ ಥರ ಸಾಕಿದ್ದಾರೆ, ನಾನು ಯಾಕೆ ವಿಲ್ಲನ್ ಆಗಲಿ ನಮ್ಮ ರಾಜ್ಯಕ್ಕೆ?
ಮೇಡಮ್, ಅಂದ್ರೆ ಅದು ನಿಮ್ಮ ಕನಸಾಗಿತ್ತು ವಿಲನ್ ಆಗಿ ನೆಗೆಟಿವ್ ರೋಲ್ ಆಗಿ ಮಾಡ್ಬೇಕು.
ಹಾಂ ಹೌದು, ಖಂಡಿತವಾಗ್ಲು ನನಗೆ ಕನ್ಸದು ರಜನಿ ಸರ್ ಜೊತೆಗೆ ರಜನಿ ಸರ್ ಜೊತೆ ಸಿನಿಮಾ ಮಾಡಿದ್ರೆ ನಾನು ವಿಲ್ಲನ್ ಆಗೇ ಮಾಡಬೇಕು ಅನ್ನೋ ಒಂದು ತುಂಬ ದೊಡ್ಡ ಕನ್ಸದು. ಫೈನಲಿ ನಾವು ಹೇಳ್ತೀವಲ್ಲ, ಏನಾದರೂ ಬೇಕು ಅನ್ಸುತ್ತೆ ಅಂದರೆ you should keep on manifesting ಅಂತ. ನನ್ನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿದೆ. ಆ್ಯಂಡ್ ಇವತ್ತು ಎಲ್ಲ ಕಡೆಯಿಂದ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ನನಗೆ. ಆ್ಯಂಡ್ ನೀವು ಎಲ್ಲರೂ ಇಷ್ಟಪಟ್ಟಿದ್ದೀರಾ ಆ ಪಾತ್ರನ. And I am glad. I think ಎಷ್ಟೋ ತಿಂಗಳಾಗಿ ವರ್ಷ ಆದಮೇಲೆ ನಾನು ಇವತ್ತು ಮೀಡಿಯಾ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಿರೋದು. ಕೂಲಿ ಕೂಲಿ ಮಾಡಬೇಕಾದ್ರೂ ಅಷ್ಟೇ ನನಗೆ ಅವಕಾಶ ಇರಲಿಲ್ಲ. I was not allowed in fact ಈ ಥರ ಸಿನಿಮಾ ಬಗ್ಗೆ ಹೇಳಬೇಕು ಅಂತ. ಸೊ ಇವತ್ತು ಖುಷಿಯಿಂದ ಸಂಪೂರ್ಣವಾಗಿ ಹೇಳ್ತೀನಿ, ತುಂಬ ಹೆಮ್ಮೆ ಇದೆ ನನಗೆ. ಆ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು, ಆ ಪಾತ್ರ ನನಗೆ ಸಿಕ್ಕಿರೋದು, ಆ ಪಾತ್ರಕ್ಕೆ ಸಿಕ್ಕಿದಂಥ ಹಲವಾರು ಅಪ್ರಿಸಿಯೇಷನ್ ಎಲ್ಲ ರಾಜ್ಯದ ಕಡೆಯಿಂದ ನನಗೆ ಸಿಕ್ಕಿರುವಂಥದ್ದು. ಸೊ I sincerely thank ನಮ್ಮ ಡೈರೆಕ್ಟರ್ ಲೋಕೇಶ್ ಕನಕರಾಜ್ ಸರ್ಗೆ. ಸೊ ಎಸ್,
ಸರ್, ಮೇಡಮ್, ಬೇರೆ ಸಿನಿಮಾ ಏನಾದರೂ ಮಾಡ್ತಾ ಇದ್ದೀರಾ ಲೋಕೇಶ್ ಸರ್ ಜೊತೆ, ಅಥವಾ ವಿಲನ್ ರೋಲ್ ಅಥವಾ ಬೇರೆ ಯಾವ್ದಾದ್ರು ಚಿಕ್ಕ ರೋಲ್ ಯಾವ್ದಾದ್ರು ಮಾಡ್ತಾ ಇದ್ದೀರಾ?
ಇಲ್ಲ ನನಗೆ ವಿಲ್ಲನ್ ರೋಲ್ಸೇ ಇವಾಗ ಜಾಸ್ತಿ ಬರ್ತಿದೆ ಆ್ಯಕ್ಚುಲಿ ಬೇರೆ ಇಂಡಸ್ಟ್ರೀಸಿಂದ.
ಕಲ್ಟ್ ಕೂಡ ಹಂಗೆ ಅನ್ಸುತ್ತೆ ಅಲ್ವಾ ಮೇಡಮ್?
ಸಿನಿಮಾ ನೋಡಿ ಮಿಸ್ ಆಗಿ ಆ್ಯಕ್ಚುಲಿ ಹೇಳ್ತಿದ್ದೆ ನಾನು.
ಪೋಸ್ಟರ್ ನೋಡಿ ಅದು ಅನ್ನಿಸ್ತಾ ಇದೆ.
ಇಲ್ಲ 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 ಇಲ್ಲ, ನಾನು ವಿಲ್ಲನ್ ಥರ ಕಾಣಿಸ್ತೀನ?
ಹೌದು ಮೇಡಮ್,
ಆ
ಹೌದು ಮೇಡಮ್, ಮತ್ತೆ
ಕೂಲಿ ನೋಡಿ ಹಂಗೆ.
ಕೂಲಿಲ್ಲ ಅನ್ಸುತ್ತ? ಇಲ್ಲ, ಅದು ಪಾತ್ರ ಅಷ್ಟೇ.
ಮುಂದಿನ ದಿನಗಳಲ್ಲಿ ಪೌರಾಣಿಕ ಪಾತ್ರದಲ್ಲಿ ಏನಾದ್ರು ಅವಕಾಶಗಳು ಸಿಗ್ಬೋದು?
ಬಂದ್ರೆ ಅರುಣಾರ ಕರ್ಕೊಂಡು
ನಂಗೆಲ್ಲ ಥರ ಪಾತ್ರ ಮಾಡೋದಕ್ಕೆ ಇಷ್ಟ, ಚಾಲೆಂಜಿಂಗ್ ಪಾತ್ರ ತುಂಬ ಇಷ್ಟ.
ಮೇಡಮ್, ನಿಮಗೆ ಡ್ರೀ ಡ್ರೀಮ್ ರೋಲ್ ಯಾವ್ದಾದ್ರು ಇದೆಯಾ ಅಂತ ಒಂದು ಕೂಲಿ ಅದೇನೇ.
ಆಯ್ತಲ್ಲ, ಮಾಡಿದ್ನಲ್ಲ ಕೂಲಿ, ಸಾಕು. ಓಕೆ, ಬೆಳಗ್ಗೆ ಸಿಗುವ. Thank you so much, love you all.